ನಮಸ್ಕಾರ ಸ್ನೇಹಿತರೆ, ಇಂದು ಎಂಟನೇ ತರಗತಿಯ ಮೊದಲನೇ ಪದ್ಯ ಪ್ರಾರ್ಥನಾ ನೋಡೋಣ. ಮನುಷ್ಯ ಜೀವನವೇ ಸದ್ಭಾವಕ ಪ್ರಧಾನ ಸ್ಥಾನ. ಮನುಷ್ಯನ ಜೀವನದಲ್ಲಿ ಒಳ್ಳೆಯ ಭಾವನೆಗಳನ್ನು ಹೊಂದಿರುವ ವ್ಯಕ್ತಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡುತ್ತಾರೆ. ಸದ್ಭಾವನೆ ಎಂದರೆ ಎಲ್ಲರ ಜೊತೆ ಪ್ರೀತಿ ಮತ್ತು ಗೌರವದಿಂದ ಬಾಳಬೇಕು ಎಂದರ್ಥ ಆಗುತ್ತೆ. ಛೋಟೆ ಬಡೆ ಕಾ ಭೇದಭಾವ ನ ಕರ್ತೆ ಹುಯೆ ಸಬ್ಕೆ ಸಾಥ್ ಮಿಲ್ಜುಲ್ ಕರ್ ರಹನಾ ಚಾಹಿಯೆ. ದೊಡ್ಡವರು ಮತ್ತು ಚಿಕ್ಕವರು, ಬಡವ ಶ್ರೀಮಂತ ಎಂಬ ತಾರತಮ್ಯ ಮಾಡಬಾರದು. ಇದು ನಮ್ಮ ಸಮಾಜದಲ್ಲಿ ಶಾಂತಿ ಮತ್ತು ಏಕತೆಯನ್ನು ಕಾಪಾಡುತ್ತದೆ ಅಂತ ಕವಿ ಹೇಳ್ತಾರೆ. ಕಿಸಿ ಕಾ ಅಪಮಾನ ನಹಿ ಕರ್ನಾ ಚಾಹಿಯೆ. ನಾವು ಯಾರನ್ನಾದರೂ ಅವ- ಅವಮಾನಿಸಬಾರದು, ಏಕೆಂದರೆ ಅದು ಸಂಬಂಧಗಳಲ್ಲಿ ಅಂತರವನ್ನು ಹೆಚ್ಚಿಸುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯನ್ನು ಗೌರವಿಸಬೇಕು. ಅವನು ಯಾವುದೇ ಜಾತಿ, ಧರ್ಮ ಅಥವಾ ಯಾವುದೇ ವರ್ಗಕ್ಕೆ ಸೇರಿದವನಾಗಲಿ, ಅವರನ್ನು ಸ್ನೇಹದಿಂದ ಗೌರವಿಸಬೇಕು ಅಂತ ಕವಿ ಹೇಳ್ತಾರೆ. ಅಪ್ನೆ ದೇಶಕ್ಕೆ ಪ್ರತಿ ಅಭಿಮಾನ ರಖನಾ ಚಾಹಿಯೆ. ನಾವು ನಮ್ಮ ದೇಶದ ಬಗ್ಗೆ ಹೆಮ್ಮೆ ಪಡಬೇಕು. ದೇಶದ ಬಗ್ಗೆ ನಮ್ಮ ಜವಾಬ್ದಾರಿಯನ್ನು ಅರ್ಥೈಸಿಕೊಳ್ಳಬೇಕು. ದೇಶವನ್ನು ರಕ್ಷಿಸಲು ಮತ್ತು ದೇಶ ಸೇವೆಯನ್ನು ಮಾಡಲು ಯಾವಾಗಲೂ ಸಿದ್ಧರಾಗಬೇಕು ಅಂತ ಕವಿ ಹೇಳ್ತಾರೆ. ಈ ಮೂಲಕ ಸಮಾನತೆ ಮತ್ತು ದೇಶಭಕ್ತಿಯ ಮೂಲಕ ಮಾತ್ರ ನಮ್ಮ ಒಂದು ಉತ್ತಮ ಸಮಾಜವನ್ನು ಹಾಗೂ ಸದೃಢ ದೇಶ ನಿರ್ಮಾಣವಾಗಲು ಸಾಧ್ಯವಾಗುವಾಗುತ್ತದೆ ಅಂತ ಹೇಳ್ತಾರೆ ಕವಿ. ಸಚ್ ಬೋಲೆ ಸಚ್ ಬಾತ್ ವಿಚಾರೆ, ಭಲೆ ಕಾಮ್ ಪರ್ ಜೀವನ್ ವಾರೆ. ಜೀವನದಲ್ಲಿ ಸದಾ ಸತ್ಯವನ್ನು ಹೇಳಬೇಕು. ಸತ್ಯ ಮಾತಿನ ಬಗ್ಗೆ ಚಿಂತಿಸಬೇಕು. ನಮ್ಮ ಸಂಪೂರ್ಣ ಜೀವನವನ್ನು ಒಳ್ಳೆಯದಕ್ಕಾಗಿ ಮತ್ತು ಸಾರ್ವಜನಿಕ ಕಲ್ಯಾಣಕ್ಕಾಗಿ ಅರ್ಪಿಸಬೇಕು. ಬಡವರ ಸಹಾಯ ಮಾಡುವುದು ನಮ್ಮ ಕರ್ತವ್ಯವಾಗಿದೆ. ಜೀವನದಲ್ಲಿ ಈ ನಿಯಮವನ್ನು ನಾವು ಸದಾ ಅನುಸರಿಸಬೇಕು ಮತ್ತು ಎಲ್ಲರೊಂದಿಗೆ ಹೊಂದಿಕೊಂಡು ಜೀವನ ನಡೆಸಬೇಕು ಅಂತ ಕವಿ ಹೇಳ್ತಾರೆ. ಮಿಲ್ಕರ್ ರಹೆ ನಿಯಮ ಅಪ್ನಾಯೆ, ಬೀತಿ ಬಾತೋಂ ಕೋ ಬಿಸ್ರಾಯೆ. ಜೀವನದಲ್ಲಿ ಎಲ್ಲರೊಂದಿಗೆ ಹೊಂದಿಕೊಂಡು ಬಾಳಬೇಕು ಅಂತ ಕವಿ ಹೇಳ್ತಾರೆ. ಯಾಕಂದರೆ ಹೊಂದಿಕೊಂಡು ಬಾಳುವುದರಿಂದ ಪರಸ್ಪರ ಪ್ರೀತಿ ಹೆಚ್ಚಾಗುತ್ತದೆ. ಇದೇ ನಿಯಮವನ್ನು ನಾವು ಜೀವನದಲ್ಲಿ ಪಾಲಿಸಬೇಕು ಅಂತ ಕವಿ ಹೇಳ್ತಾರೆ. ಹಳೆಯ ಕಹಿ ನೆನಪುಗಳನ್ನು, ಕಳೆದ ಘಟನೆಗಳನ್ನು ಮರೆತು ಬಿಡಬೇಕು. ಕಹಿ ನೆನಪುಗಳನ್ನು ಮರೆತು ಜೀವನದಲ್ಲಿ ಮುಂದೆ ಸಾಗಬೇಕು ಅಂತ ಕವಿ ಹೇಳ್ತಾರೆ. ಒಂದಾಗಿ ನಡೆಯುವ ಮನೋಭಾವ ಅಥವಾ ನ್ಯಾಯ ನೀತಿಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಗತಿಸಿ ಹೋದುದರ ಬಗ್ಗೆ ಚಿಂತಿಸಬೇಡಿ, ಕಳೆದು ಹೋದದ್ದನ್ನು ಮರೆತು ಬಿಡಿ, ಭವಿಷ್ಯದ ಕುರಿತು ಚಿಂತಿಸಿ ಎಂದು ಕವಿ ಹೇಳ್ತಾರೆ. ಹಾಗೆ ನಡೆಯುವ ಮನೋಭಾವ ಹಾಗೂ ನ್ಯಾಯ ನೀತಿಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ಕವಿ ಹೇಳ್ತಾರೆ. ಯಾಕಂದ್ರೆ ಗತಿಸಿ ಹೋದುದರ ಬಗ್ಗೆ ಚಿಂತಿಸಬೇಡಿ, ಕಳೆದು ಹೋದುದನ್ನು ಮರೆತು ಬಿಡಿ, ಭವಿಷ್ಯದ ಕುರಿತು ಚಿಂತಿಸಿ ಎಂದು ಕವಿ ಹೇಳ್ತಾರೆ. ಛೋಟೆ ಬಡೆ ಸಭಿ ಮಿಲ್ ಜಾಯೆ, ಗಿರೆ ಹುಯೆ ಕೋ ತುರಂತ ಉಠಾಯೆ.
ದೊಡ್ಡವ, ಚಿಕ್ಕವ, ಬಡವ, ಬಲ್ಲದ, ದುರ್ಬಲ, ಸಬಲ, ಸಣ್ಣವರು, ದೊಡ್ಡವರು, ಶ್ರೀಮಂತ, ಬಡವ, ಕುರುಡ, ಅಂಗವಿಕಲ ಯಾರೇ ಆಗಿರಲಿ ಎಲ್ಲರೊಂದಿಗೆ ಹೊಂದಿಕೊಂಡು ಬಾಳಬೇಕು. ಯಾವಾಗಲೂ ದುರ್ಬಲ, ಅಸಹಾಯ, ಬಡ ವ್ಯಕ್ತಿ, ದೀನ ದುಃಖಗಳನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳಿಗೆ ನಾವು ಸಹಾಯ ಮಾಡಬೇಕು. ಯಾರು ಸಮಾಜದಲ್ಲಿ ಹಿಂದುಳಿತಾರೋ ಅವರಿಗೆ ಮೇಲೆತ್ತಲು ಪ್ರಯತ್ನಿಸಬೇಕು. ಸಮಾಜದಲ್ಲಿ ಹಿಂದುಳಿದ ವ್ಯಕ್ತಿಗೆ ನಾವು ಸಹಾಯ ಮಾಡಬೇಕು ಅಂತ ಕವಿ ಹೇಳ್ತಾರೆ. ಕರೆ ಕಿಸಿ ಕಾ ನಾ ಅಪಮಾನ್ ಐಸೆ ಹಿ ಮತಿ ದೋ ಭಗವಾನ್. ಜೀವನದಲ್ಲಿ ಯಾರನ್ನು ಅವಮಾನ ಮಾಡಬಾರದು. ಯಾರಾದರೂ ಅವಮಾನಿತರಾದರೆ ಅವರು ಸದಾಕಾಲಕ್ಕೂ ನಿರಾಶ ಆಗಬಹುದು. ನಿಮ್ಮಿಂದ ಅಥವಾ ನಿಮ್ಮ ಕಾರಣದಿಂದ ಯಾರಾದರೂ ನಿರಾಶರಾಗಿದ್ದರೆ ನೀವು ನಿಮ್ಮ ಜೀವನದಲ್ಲಿ ಸಂತೋಷವಾಗಿರಲು ಸಾಧ್ಯವಿಲ್ಲ ಅಂತ ಕವಿ ಹೇಳ್ತಾರೆ. ನಮ್ಮಿಂದ ಇಂತಹ ತಪ್ಪುಗಳನ್ನು ಆಗದಂತೆ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು ಅಂತ ಕವಿ ಹೇಳ್ತಾರೆ. ಉತ್ತಮ ಕಾರ್ಯ, ಉತ್ತಮ ವಿಚಾರ, ಉತ್ತಮ ಭಾವನೆ, ಏಕತೆ ಮತ್ತು ಬಾಂಧವ್ಯದೊಂದಿಗೆ ಪ್ರೀತಿ ಮತ್ತು ಮಮತೆಯಿಂದ ಜೀವನವನ್ನು ನಡೆಸುವುದು ಮತ್ತು ಒಳ್ಳೆಯ ಬುದ್ಧಿಯನ್ನು ನೀಡುವಂತೆ ನಾವು ದೇವರಲ್ಲಿ ದೇವರ ಬಳಿ ಪ್ರಾರ್ಥನೆ ಮಾಡಬೇಕು ಅಂತ ಕವಿ ಹೇಳ್ತಾರೆ. ಏಕ್ ರಹೆ ಸದ್ಭಾವ ರಖೆ ಹಮ್, ದೇಶ್ ದೇಶ್ ಮೇ ಮಾನ್ ರಖೆ ಹಮ್. ನಾವು ಎಲ್ಲರೊಂದಿಗೆ ಹೊಂದಿಕೊಂಡು ಪ್ರೀತಿಯಿಂದ ಬಾಳಬೇಕು. ನಮ್ಮ ದೇಶದಲ್ಲಿ ಬೇರೆ ಬೇರೆ ಜಾತಿ, ಧರ್ಮ, ಪ್ರಾಂತ, ಜನಾಂಗ, ಭಾಷೆಗಳ ಜನರನ್ನು ನಾವು ಗೌರವಿಸಬೇಕು. ಅದು ನಮ್ಮ ಕರ್ತವ್ಯವಾಗಿದೆ. ವೈವಿಧ್ಯತೆಯಲ್ಲಿ ಏಕತೆ ನಮ್ಮ ದೇಶದ ಗುರುತಾಗಿದೆ. ಆದ್ದರಿಂದ ಒಗ್ಗಟ್ಟು ಮತ್ತು ಪ್ರೀತಿಯಿಂದ ನಾವು ಬಾಳಬೇಕು ಅಂತ ಹೇಳ್ತಾರೆ. ನಮ್ಮ ಭಾಷೆ, ಜನಾಂಗ, ದೇಶ ದುಃಖ, ಕಷ್ಟ, ಸಂಕಟಗಳನ್ನು ದೂರ ಮಾಡಲು ನಾವು ಸಿದ್ಧರಾಗಬೇಕು ಅಂತ ಕವಿ ಹೇಳ್ತಾರೆ. ನಮ್ಮ ಹೃದಯದಲ್ಲಿ ದೇಶದ ಬಗ್ಗೆ ಅಭಿಮಾನ, ಗೌರವ ಮತ್ತು ಸಮ್ಮಾನ ಇರಬೇಕು. ದೇಶದ ರಕ್ಷಣೆಗಾಗಿ ಮತ್ತು ದೇಶದ ತೀರ್ಮಾನಕ್ಕಾಗಿ ನಾವು ಸದಾ ಸಿದ್ಧರಾಗಬೇಕು ಅಂತ ಕವಿ ಹೇಳ್ತಾರೆ. ಹಟ್ಟು ಛೋಡೆ ಸಂಯಮ ಅಪ್ನಾಯೆ ಮಾತೃಭೂಮಿ ಪರ್ ಬಲಿ ಬಲಿ ಜಾಯ್. ಸಣ್ಣ ಪುಟ್ಟ ವಿಷಯಗಳಲ್ಲಿ ಹಠ ಮಾಡಬಾರದು ಮತ್ತು ತಾಳ್ಮೆಯಿಂದ ಇರಬೇಕು ಅಂತ ಕವಿ ಹೇಳ್ತಾರೆ. ಹಠವಾದಿ ಆದರೆ ಮನಸ್ಸಿನಲ್ಲಿ ದ್ವೇಷ ಭಾವನೆಯನ್ನು ಬರುತ್ತದೆ. ಆದುದರಿಂದ ಪ್ರೀತಿಯಿಂದ ಸಮಸ್ಯೆಗಳ ಪರಿಹಾರವನ್ನು ಮಾಡಿಕೊಂಡು ಅದಕ್ಕೆ ಒಂದು ಒಳ್ಳೆಯ ಪರಿಹಾರ ಹುಡುಕಿ ನಾವು ಜೀವನದಲ್ಲಿ ಮುಂದೆ ಸಾಗಬೇಕು ಅಂತ ಕವಿ ಹೇಳ್ತಾರೆ. ಸ್ವಹಿತಾಸಕ್ತಿಗಳನ್ನು ಬಿಟ್ಟು ಶಾಂತಿ ಮತ್ತು ಸಹನೆಯನ್ನು ಬೆಳೆಸುವುದೇ ನಮ್ಮ ದೇಶದ ಜನಾಂಗ, ಪ್ರಾಂತ, ಜಾತಿ, ಭಾಷೆಗಳನ್ನು ನಾವು ಗೌರವಿಸಬೇಕು ಅಂತ ಕವಿ ಹೇಳ್ತಾರೆ. ದೇಶಕ್ಕಾಗಿ, ದೇಶದ ಜನರಿಗಾಗಿ, ದೇಶದ ಪ್ರ ಪ್ರಗತಿಗಾಗಿ ಜೀವನವನ್ನು ತ್ಯಾಗ ಮಾಡಬೇಕು ಅಂತ ಕವಿ ಹೇಳ್ತಾರೆ. ನಮ್ಮ ದೇಶದ ಜನಾಂಗ ಮತ್ತು ದೇಶದ ಪ್ರಗತಿಗಾಗಿ ಎಲ್ಲವನ್ನು ತ್ಯಜಿಸಬೇಕು, ಇದು ನಮ್ಮ ಕರ್ತವ್ಯವಾಗಿದೆ ಅಂತ ಕವಿ ಹೇಳ್ತಾರೆ.